ದೇವ ವಯಸ್ಸ ನಿನ್ ಮೈಕಿಂದ ಏನ ಅನ್ನಲ್ಲ, ನೀವು ಏನ ತಿಳ್ಕೊಂಡು.
ಮೈಕಿಂದ ಮರಯ್ಯ. ಅಂಟ್ಕೋವಸಿ ಮೈಕಿಗೆ.
ಹಲೋ.
ಹಲೋ,
ಯಾಕಪ್ಪ ಸತೀಶಪ್ಪ, ಚಾಲ ಮಾಡೋಣ ಮಂತ್ರನ?
ಇನ್ನು ಕಣಿ ಕೇಳ್ರಿ ನೀವು,
ಪೂಜ್ಯರೇ, ನನ್ನ ತಮ್ಮ ಬರುವನಿದ್ದಾನೆ, ಸ್ವಲ್ಪ ತಡೆಯೋಣ.
ತಾಳ್ಮೆಯಿಂದಿರ್ರಿ, ಆತ್ರ ಗೆತ್ರ ಗುಟ್ಟಿರ್ ಮತ್ತೆ.
ಸತೀಶ, ಏನು ಹೇಳುತ್ತಿರುವಿ? ನಿನ್ನ ತಮ್ಮ ಒಬ್ಬ ರೌಡಿ. ಅವನು ಮಾಡಿರುವ ಕೊಲೆ ದರೋಡೆ ನನ್ನ ಹತ್ತಿರ ರೆಕಾರ್ಡ್ ಆಗಿದೆ. ಅವನೊಬ್ಬ ಅಪರಾಧಿ. ನಾನು ಹುಡುಕುತ್ತಿರುವುದು ಅವನನ್ನೇ. ಅಂತ ಕ್ರಿಮಿನಲ್ ನನ್ನ ಮದುವೆಗೆ ಬರುವುದು ಅವಶ್ಯವಿಲ್ಲ.
ಪ್ರತಾಪ್, ನನ್ನ ತಮ್ಮ ಅಂತವನಲ್ಲ, ನನ್ನ ತಮ್ಮ ಧರ್ಮ ಸಿಂಧು.
ಹೌದಣ್ಣ, ರೋಷಾಗ್ನಿ ನಿರಪರಾಧಿ. ಅವನು ನಡೆಯುತ್ತಿರುವುದು ಧರ್ಮದ ದಾರಿ, ಮಾಡಿರುವುದು ಅಪರಾಧಿಗಳ ಕೊಲೆ. ಅವನು ಹೋರಾಡುತ್ತಿರುವುದು ಧರ್ಮದ ನೆಲೆಗಾಗಿ.
ಸತೀಶ, ಪ್ರಶಾಂತ್, ನಿನ್ನ ಸ್ನೇಹಿತ ಎಂತವನನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅದನ್ನು ನೀನು ನನಗೆ ಹೇಳಬೇಕಾಗಿಲ್ಲ. ಪೂಜಾರಿ, ಮಂತ್ರ ಹೇಳಿ.
ಬೇಡ ಪ್ರತಾಪ್, ನಿಮ್ಮ ಕಾಲಿಡಿದು ಬೇಕಾದ್ರೆ ಬೇಡ್ಕೊಳ್ಳುತ್ತೇನೆ. ನನ್ನ ಅಣ್ಣ ಬರೋವರೆಗೂ ಸ್ವಲ್ಪ ಈ ಮದುವೆನ ನಿಲ್ಲಿಸಿ.
ಪವಿತ್ರ, ಅವನೊಬ್ಬ ಗುಂಡ ರೌಡಿ, ಅವನೊಬ್ಬ ಗುಂಡ ರೌಡಿ. ಪೂಜಾರಿ, ಮಂತ್ರ ಹೇಳಿ.
ಹಲೋ. ಗಜಾನನಂ ಭೂತಗಣಾಧಿಸೀತಂ ಕಪಿತಜಂಬ ಫಲಸಾರ ಭಕ್ಷಿತಂ ವಿನಾಶ ಕಾರಣಂ. ತಗೊಳಮ್ಮ, ಐನೂರು ಹಾಕ್ರಮ್ಮ.
ನಾನು ಯಾವ ಮದುವೆ ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ ಮರಯ್ಯ ನಾನು?
ಅಯ್ಯೋ, ನೀನ ಮದುವೆ ಅಣ್ಣ ಅಂತ ತಿಳ್ಕೊಂಡಿದ್ದೆ, ಮಾಡೋಣ. ಓಂ ಮಾಂಗಲ್ಯಂ ತಂದನಾನೇನ ಮವಜೀನ ಯೇಸನ. ಹಾಕ ಹಾಕ್ರಪ್ಪ, ತಾಳೆ ಹಾಕ ಕಾಡಪ್ಪ. ಯಾರನ್ನ ಕಿತ್ತು ಬಿಟ್ರು ನೋಡಿ. ಓಂ ಲಗ್ನ ಧರ್ಮಾಣಿ ಧರ್ಮಾಣಿ ಭ್ರಾತಮನ್ಯ ಏಕಂ ಮಂದಾರ ಕುಂದಾರ ಪಾರಿಜಾತಂ ದೇಯಂ.
ಹಾಕೊಂಬಿಡ್ರವ ಆರನ.
ರೋಷ, you are under arrest.
ನೀನೊಬ್ಬನೇ ಬುದ್ಧಿವಂತ ಅಂತ ತಿಳ್ಕೊಂಡಿದ್ಯಾ ಪ್ರತಾಪ್?
ಪೊಲೀಸ್ನವರು ಯಾವ ಹೊತ್ತಿನಲ್ಲಿ ಏನು ಮಾಡುತ್ತಾರೋ ಅಂತ ಕಳ್ಳರು ತಮ್ಮ ತಯಾರಿಯಲ್ಲಿರುತ್ತಾರೆ. ನೀನೊಬ್ಬನೇ ಬುದ್ಧಿವಂತ ಅಂತ ನೀನು ತಿಳಿದುಕೊಂಡಿದ್ದರೆ ಅದು ನಿನ್ನ ಮೂರ್ಖತನ. ಈ ಕನ್ನಡ ನಾಡಿನಲ್ಲಿ ನಿಮ್ಮಂತ ನಿಷ್ಠವಂತರಿದ್ದಿದ್ದರೆ ಕರ್ಮದ ಬಂಡರೇಕೆ ತಲೆ ಮರೆಸಿಕೊಂಡು ತಿರುಗುತ್ತಿದ್ದರು ಈ ಧರ್ಮದ ಬೀಡಿನಲ್ಲಿ.
ಅಣ್ಣ, ಅಣ್ಣ,
ತಂಗಿ, ತಂಗಿ, ಏನಾಗಿದೆ ಅಮ್ಮ? ಏನಾಗಿದೆಯಮ್ಮ ನಿನ್ನ ಕಣ್ಣುಗಳು? ಅಣ್ಣ, ಏನಾಗಿದೆ ಅಣ್ಣ ತಂಗಿಯ ಕಣ್ಣುಗಳು?
ಪವಿತ್ರಗೆ ಕನ್ನಡಕ್ಕೆ ಏನೋ ಎರಚಿದ್ದಾರಪ್ಪ, ಕಣ್ಣಿಗೆ ಯಾರೋ ಏನೋ ಎರಚಿದ್ದಾರೆ.
ಹೌದಣ್ಣ, ಹೌದು.
ತಂಗಿ,
ಅಣ್ಣ.
ಪವಿತ್ರ, ಮುಟ್ಟದಿರೋ ಅವಿವೇಕಿಯನ್ನು.
ಪ್ರತಾಪ್, ಇವನು ನನ್ನ ಒಡ ಹುಟ್ಟಿದ ಅಣ್ಣ ಪ್ರತಾಪ್.
ಈಗ ನೀನು ಅವನ ತಂಗಿ ಅಲ್ಲ, ನನ್ನ ಹೆಂಡತಿ. ನಾನು ಹೇಳಿದಾಗೆ ನೀನು ಕೇಳಬೇಕು. ರೋಷ, ಇನ್ನು ನೀನು ತಪ್ಪಿಸಿಕೊಂಡಂದು ತಿಳಿದಿರಬೇಡ. ಇನ್ನು ಮುಂದೆ ತಲೆಮರೆಸಿಕೊಳ್ಳಲು ತಿರುಗಾಡಲು ಸಾಧ್ಯವಿಲ್ಲ.
ಗರತಿಗೆ ಸೂಳೆ ಎಂದರು ಗರತಿ ಸೂಳೆಯಾಗಲಾರಳು. ತವಕದಿ ಜೀವನ ಗಳೆಯುವ ಮುಕ್ತ ಮಾನವ ಬದುಕುವ ಕಾಲ ಇದಲ್ಲ. ಕೈಯಲ್ಲಿ ಚಂಬೆ ಹಿಡಿದುಕೊಂಡು ನಡೆಯುವ ಆತಂಕವಾದಿಗಳ ಕಾಲ ಈ ಕಲಿಗಾಲ. ಒಕ್ಕಲಿಗನಿಂದ ಓಟು ತೆಗೆದುಕೊಂಡು ರಾಜಕೀಯ ಸಾಮ್ರಾಜ್ಯದಲ್ಲಿ ಸಾಮ್ರಾಟನಾಗಿ ಮೆರೆಯುವ ದುಷ್ಟ ರಾಜಕಾರಣಿಗಳ ಕಾಲ ಈ ಕಲಿಗಾಲ.
ಅವರಿಗೇನು ಗೊತ್ತು, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬುವುದು.
ಅದೇ ಒಕ್ಕುವ ಒಕ್ಕಲಿಗೆ ಬಿಕ್ಕುವ ಕಾಲ ಬಂದಿರುವುದು ಇವತ್ತು ಕಾರಣ ದುಷ್ಟ ರಾಜಕಾರಣಿಗಳ ಸಾವಾಸ, ನಿಷ್ಠ ಬಡವರ ವನವಾಸ. ಬಿಸಿಲು ಬರೆಯ ಬದುಕುವ ಭ್ರಷ್ಟ ರಾಜಕಾರಣಿಗಳು ಮಾಡಿಯ ಮೇಲೆ ಮಾಡಿಯ ಕಟ್ಟಿಸಿ ಮೆರೆಯುವುದು. ಆದರೆ ಒಕ್ಕಲಿಗ ಬಿಸಿಲು ಮಳೆ ಲಕ್ಕಿಸದೆ ಹಗಲು ಇರುಳು ದುಡಿ ಹಗಲು ಇರುಳು ಬೆವರು ಸುರಿಸಿ ದುಡಿದರು ತುತ್ತನ್ನ ಕಾಣದೆ ಬೀದಿ ಬಿಕಾರಿಯಾಗಿ ಕೊರಗುವುದು. ಇದಕ್ಕೇನು ಹೇಳುತ್ತಿರುವೆ ಅಣ್ಣ?
ಅದಕ್ಕೆಲ್ಲ ಕಾನೂನಿದೆ, ಕಾಯ್ದೆ ಇದೆ.
ಕಾಯ್ದೆ.
ಇನ್ಸ್ಪೆಕ್ಟರ್, ಎಲ್ಲಿದೆ ನಿಮ್ಮ ಕಾಯ್ದೆ ಕಾನೂನು? ಲಂಚಕ್ಕಾಗಿ ಸಂಚು ಮಾಡಿ ಮಿಂಚುತ್ತಿರುವ ರಾಜಕೀಯ ಕೈಗೊಂಬೆಯಾಗಿದೆ ನಿಮ್ಮ ಕಾನೂನು. ಹೇಸಿ ರಾಜಕೀಯ ಹಗರಣಗಳ ಧುರೀಣರನ್ನು ಅರೆಸ್ಟ್ ಮಾಡುವ ಪವರ್ ನಿಮ್ಮಲ್ಲಿದೆಯಾ ಅಥವಾ ನಿಮ್ಮ ಕಾನೂನಿಗಿದೆಯಾ? ಹೇಳಿ ಇನ್ಸ್ಪೆಕ್ಟರ್, ಹೇಳಿ. ಆ ತಾಕತ್ತು ನಿಮ್ಮಲ್ಲಿದ್ದರೆ ನಮ್ಮಂತವರ ಸ್ಥಿತಿ ಹೀಗಾಗ್ತಾ ಇರಲಿಲ್ಲ. ಲಂಚವೆಂಬ ಕೊಂಚ ಕಾಂಚನಕ್ಕೆ ಮಾರು ಹೋಗಿದೆ ನಿಮ್ಮ ಕಾನೂನು. ರೂಪರಾಶಿಯ ಸೌಂದರ್ಯಕ್ಕೆ ಮರುಳಾಗಿ ಹೋಗಿದೆ ಈ ನಿಮ್ಮ ಕಾಯ್ದೆ ಕಾನೂನು. ಆದರೆ ಒಂದು ಮಾತು, ಕುರುಡಿಯಾಗಿದ್ದ ನನ್ನ ತಂಗಿಗೆ ಬಾಳು ಕೊಟ್ಟ ಪುಣ್ಯಾತ್ಮರು ನೀವೆಲ್ಲ. ನಿಮ್ಮ ಪಾದಕ್ಕೆ ಶರಣಾಗು.
ಕಾನೂನಿಗೆ ಶರಣಾಗು.
ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಪ್ರತಾಪ್. ನೀವು ನನ್ನ ತಂಗಿಗೆ ಮುತ್ತೈದೆ ಭಾಗ್ಯ ಕರುಣಿಸಿದ ಮಾನವನೇ ಇರಬಹುದು, ಆದರೆ ಈ ವಿಷಯದಲ್ಲಿ ಮಾತ್ರ ನನ್ನನ್ನು ಕ್ಷಮಿಸಿ. ಈ ನಿಮ್ಮ ಉಪಕಾರವನ್ನು ನಾನು ಯಾವ ಜನ್ಮಕ್ಕೂ ಮರೆಯುವುದಿಲ್ಲ. ಅಣ್ಣ, ನಾನು ಹೋಗಿ ಬರುತ್ತೇನಣ್ಣ.
ರೋಷಾಗ್ನಿ, ಮತ್ತೆ ನಮ್ಮನ್ನು ಬಿಟ್ಟು ಹೋಗುವೆಯಪ್ಪ?
ಅಣ್ಣ, ನಮ್ಮನ್ನು ಬಿಟ್ಟು ಹೋಗ್ಬೇಡಣ್ಣ, ಬಿಟ್ಟು ಹೋಗ್ಬೇಡ.
ಹೌದು ರೋಷಾಗ್ನಿ, ನೀನು ಮನೆ ಬಿಟ್ಟು ಹೋಗುವುದು ಅವಶ್ಯವಿಲ್ಲ. ಎಲ್ಲರೂ ಒಂದಾಗೇ ಬಾಳೋಣ.
ನಾ ತೊಟ್ಟ ಹಠ ಸಾಧಿಸುವ ಸಮಯ ಹತ್ತಿರ ಬರುತ್ತೆ. ಆಮೇಲೆ ಎಲ್ಲರೂ ಒಂದಾಗಿ ಬಾಳೋಣ. ಇನ್ಸ್ಪೆಕ್ಟರ್, ನನ್ನನ್ನು ಹಿಡಿಯುವ ಪ್ರಯತ್ನ ಮಾಡಬೇಡಿ. ಯಾಕೆಂದರೆ ಇದು ಅಂತಿಂತ ಹುಲಿಯಲ್ಲ, ಗಂಡೆಳೆಯ ಪುಂಡ ಹುಲಿ. ಅಷ್ಟೊಂದು ಸುಲಭವಾಗಿ ನಿಮ್ಮ ಬಲೆಗೆ ಬೀಳಲಾರದು. ಇದು ಅಂತಿಂತ ಹುಲಿಯಲ್ಲ, ಹಠ ತೊಟ್ಟ ಪಡ ಹುಲಿ. ಅನ್ಯಾಯವನ್ನು ಮಟ್ಟ ಹಾಕಲು ಬಂದ ಕಾಲು ಕೆದರಿದ ಪುಂಡ ಹುಲಿ. ಗುರಿ ಸಾಧಿಸಲು ಶರವೇಗದಿ ಸಾಗುತ್ತಿರುವ ರೋಷದ ಹುಲಿ. ಬರುತ್ತೇನೆ. Good bye.
ದಕ್ಷಿಣ ಕೊಡ್ರಪ್ಪ, ನಾವು ಬರ್ತೀವಿ.
ತೆಗೆದುಕೋ.
ಸ್ವಾಮ್ಯಾರ, ಏನಾರ ತಿಂದ್ ಗಿಂದ್ ಹೋಗಿರ ಇಲ್ಲ ಹಂಗ ಹೊಂಟ್ರ ಮತ್ ನೀವು ಮಾಡಿ ಲಡ್ಡು ಒಳಗ?
ಹಾಂ ಹೇಳಮ್ಮ. ಹಾ ಅಯ್ಯ, ನೀವೆಲ್ಲ ಲಡ್ಡು ಹೊಡೆದ್ ಬಿಡ್ರವ, ಲಡ್ಡಲ್ಲ ನಮ್ದು ಲಡ್ಡು ಆಗೈತಿ ಈಗಲ್ಲ.
ಮತ್ ಇನ್ನೇನ್ ಕೀರ್ ಬೇಕೇನ್ ಕೀರ್?
ಹಾ, ಕೀರಿದ್ರು ಕೂಡ ಒಯ್ಕೊಂಡು ಹೋಗ್ತೀವಿ.
ಹಂಗ ಹೊಂಟ್ರೆ ಹೆಂಗೋ ಮರಯ್ಯ? ಮದು ಮಕ್ಳಿಗೆ ಹೆಸ್ರು ಗೆಸ್ರು ಏನ್ ಕೇಳಂಗಿಲ್ಲ ನೀವು?
ಏ, ನಾವು ಹೆಸರು ಕೇಳಾರಲ್ಲ, ಹೆಸರು ಕೇಳಾರ ಹೇಳಿದ್ರು ನೀವ.
ಮತ್ತೆ ಮುಂದಕ್ ತರಾರ ಹೋಗ್ಲಿ ಬಿಡು.
ಹಾ,
ಪವಿತ್ರವ್ವ, ಏಯ್ ಬಾಯಿ ಮುಚ್ಚ ಹೋಮರಯ್ಯ, ತುಲಾಟಕ್ ನಮ್ಮ ಪವಿತ್ರವ್ವ.
ಮುಂದಕ್ಕೆ ತರ ಅಲ್ಲಿ ಅದಾರ ನೋಡವ, ಅವರ ತರ್ತಾರ ಮುಂದಕ್ಕ.
ನಿಮ್ ಮನೆಯವ್ರ ಹೆಸ್ರು ಹೇಳ್ರಿ ಮತ್ತ ಉಡುಪಿಟ್ಟು ಹೇಳ್ಬೇಕು, ಹಂಗ ಹೇಳಿದ್ರ ಕೇಳಂಗಿಲ್ಲ ನಾವು.
ಮಾತಿನಲ್ಲಿ ಪೋರ, ಇವತ್ತು ರಾತ್ರಿ ನೋಡ್ತೇನೆ ಇವರ ಶೂರ.
ಆಹಾ ಮುಂದ ಅಬ್ಬೋ ಅಬ್ಬೋ,
ನಿಜ ಹೇಳ್ಬೇಕಂದ್ರೆ ನನ್ನ ಪ್ರೀತಿ ಗಂಡ ಪ್ರತಾಪ.
ಪ್ರತಾಪ್, ನೀವು ಹಂಗ ಹೇಳ್ಬಿಡ್ರಿ ಹೊಸಿ. ಒಡಪ ಹೇಳ್ಬೇಕ್ ಮತ್ತ, ಶೂರ ಧೀರ ಅಂತಾರ, ಮತ್ ನೀವು ಹೇಳ್ಬೇಕ್ ನೋಡ್ರಿ ಮತ್ತ. ಹೊಸಿರ ಅವ್ರು ಹೇಳಿ ಪವಿತ್ರ ಅನ್ಬಿಡೋ ಮರ, ಹೋಗ್ಲಿ.
ಅಗ್ಗಲಿ ಹೊಡೆದ್ರೆ ಮಗ್ಗಲಿ ಬರ್ತಾಳ ಪವಿತ್ರ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಸುಮಿತ್ರ ಅವ್ರ ಮುಂದೆ ಬರ್ರಿ ಮರ. ನೋಡ್ರಿ ನೀವು ಹಂಗ ಉಡುಪಿಟ್ಟು ಹೇಳ್ಬೇಕು ನೋಡ್ರಿ ಮತ್ತೆ.
ಪ್ರೀತಿಯಲ್ಲಿ ಚಂದಿರ, ನನ್ನ ಪ್ರೀತಿಯ ಸರದಾರ ಅವರೇ ಪ್ರಶಾಂತ್.
ಅಬ್ಬಬ್ಬ, ವಾ ವಾ ವಾ,
ಇವಳೇ ಸುಮಿತ್ರ.
ಅಬ್ಬ ಅಬ್ಬ ಅಬ್ಬ, ಎಲ್ಲ ಹೋಗ್ಬಿಡ್ತು ನಿಂದು, ಎಲ್ಲ ಹೋಗ್ಬಿಡ್ತು. ಆ ಇದೇ ಖುಷಿಗ ಇಲ್ಲೇನ್ರಿ ಮತ್ತೇನಾರ ಸುಲೋಚನ?
ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಹೊಸ ಹರೆಯದ ನವ ಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ, ತೀರದ ಸಂಬಂಧ, ತೀರದ ಸಂಬಂಧ.
ಓ ನನ್ನ ನಲ್ಲಿ, ನೀನ್ ಯಾಕೆ ನಿಂತೆ ಅಲ್ಲಿ?
ಮತ್ತೇನು ಮಾಡಿಲಿ? ಎಲ್ಲರೂ ತಮ್ಮ ಹಾದಿ ಹಿಡಿದು ಹೋದರೆ ನೀವಾದರೂ ನನ್ನ ಬಗ್ಗೆ ವಿಚಾರಿಸುತ್ತೀರಿಲ್ಲ ಎಂದು ಯೋಚನೆ ಮಾಡ್ತಿದ್ದೆ.
ಹಾಗಂದರೆ ಹೇಗೆ ಸುಮಿತ್ರ? ಎಷ್ಟೇ ಆದರೂ ನೀನು ನನ್ನ ಅರ್ಧಾಂಗಿನಿ ಅಲ್ಲವೇ? ಮದುವೆ ಮದುವೆ ಅಂತ ಇದ್ದಿ, ಈಗ ಆಯ್ತಲ್ಲ ಮದುವೆ, ಮುಂದೆ
ಮುಂದೆ ಏನೆಂಬುದು ನಿಮಗೆ ಗೊತ್ತಿಲ್ಲವೇ? ಬಲು ತುಂಟರ ಬಲು ತುಂಟರ ನೀವು.
ಏನ್ ಮಾಡ್ತಾರೆ?
ಅಂದ ಹಾಗೆ ಮದುವೆ ಆದ್ಮೇಲೆ ಏನ್ ಮಾಡ್ತಾರೆ?
ಏನ್ ಮಾಡ್ತಾರೆ?
ಅದೇ ಮಕ್ಕಳು.
ಹಾಗಾದರೆ ಸುರಿಸು ಒಂದು ಸುಮಧುರ ಪ್ರೇಮ ಗೀತೆ.
ಹೌದಾ, ಸರಿ ಆಯ್ತು.